ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ನಡ್ಸ್ರಿ ಗಾಡಿ.
ಎಲ್ರಿಗೂ ನಮಸ್ಕಾರ, ಶುಭ ಮುಂಜಾನೆ. ಇಂದು ಬೀದರ್ ನಗರದಿಂದ ನಾಲ್ಕು ಪತ್ರಕರ್ತರಾಗಿರ್ತಕ್ಕಂಥ ನಾವು ಶಿವಕುಮಾರ್ ವನಗೇರಿ, ಸುನೀಲ್ ಬಾವಿಕಟ್ಟಿ, ನಾಗಶೆಟ್ಟಿ ಧರ್ಮಾಪುರ ಮತ್ತು ವಿಜಯಕುಮಾರ್ ಅಷ್ಟವರು ಸೇರಿ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರ್ತಕ್ಕಂತಹ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಶ್ರೀ ಸುಕ್ಷೇತ್ರ ಮೈಲಾರ ಮಲ್ಲಣ್ಣ ದೇವಸ್ಥಾನಕ್ಕೆ ನಾವು ತೆರಳಿದೆವು. ಅಲ್ಲಿ ಒಂದು ನೂರ ಎಂಟು ಪುಷ್ಕರಣಿ ಗುಂಡಗಳಿವೆ. ಅಲ್ಲಿ ಅರಣ್ಯ ಪ್ರದೇಶವಿರುವುದು ಅಲ್ಲಿ ಮತ್ತು ವಿಶೇಷವಾಗಿರ್ತಕ್ಕಂಥ ಆಯುರ್ವೇದಿಕ ಔಷಧ ಗಿಡ ಗಿಡಗಳು ಸಹ ಅಲ್ಲಿವೆ. ಆಯುರ್ವೇದಿಕ ಔಷಧ ನೀಡ್ತಕ್ಕಂಥ ಯುನಾನಿ ಆಯುರ್ವೇದ ಹಕೀಮ್ಗಳು ಸಹ, ಗಿಡಮೂಲಿಕೆಯವರು ಸಹ ಮೈಲಾರ ಮಲ್ಲಣ್ಣ ಕ್ಷೇತ್ರದ ಅರಣ್ಯ ಪ್ರದೇಶದಲ್ಲಿ ಬಂದು ಅವರು ಔಷಧವನ್ನು, ಗಿಡಮೂಲಿಕೆಗಳನ್ನು ಒಯ್ತಕ್ಕಂಥದ್ದು ಪ್ರತೀತಿ ಇದೆ. ಇಲ್ಲಿ ನೂರ ಒಂದು ಆ, ವಿಶೇಷವಾದಂಥ ನೂರ ಎಂಟು ಪುಷ್ಕರಣಿಗಳು, ಒಂದು ಮಂದಿರದಲ್ಲಿರ್ತಕ್ಕಂಥದ್ದು ಒಂದು ದೊಡ್ಡ ಪುಷ್ಕರಣಿ ಅಂದರೆ ಸ್ನಾನದ ನೀರಿನ ಕುಂಡ ಇದೆ. ಹೀಗಾಗಿ ಒಂದು ನೂರ ಒಂಬತ್ತು ಕುಂಡಗಳನ್ನು ಹೊಂದಿರತಕ್ಕಂಥದ್ದು ಮೈಲಾರ ಮಲ್ಲಣ್ಣ ದೇವಸ್ಥಾನ ಅಂತಕ್ಕಂಥದ್ದು ನಾವು ವಿಶೇಷವಾಗಿ ಹೇಳ್ಬೋದು. ಹಾಗಾದರೆ ಈ ಕ್ಷೇತ್ರದಲ್ಲಿ ನಾವು ತಿರುಗಿ ನಾವು ಬೀದರ್ ಕಡೆ ಬಂದಾಗ ನೌಬಾದ್ ಚೌಳಿ ಶ್ರೀ ಗಣೇಶ್ವರ ಅವಧೂತರ ಮಹಾದ್ವಾರದ ಒಳಗಡೆ ಹೋದಾಗ ಅಲ್ಲಿ ಒಂದು ಚಿಕ್ಕದಾಗಿರ್ತಕ್ಕಂಥ ಹೋಟೆಲು. ಇವತ್ತಿನ ಕಾಲ ನಾವು ನೋಡ್ತೀವಿ, ಯಾವುದೇ ಹೋಟೆಲಲ್ಲಿ ಕಾಲಿಟ್ಟರೆ ನಾವು ಟಿಫಿನ್ ಮಾಡಬೇಕಾದ್ರೆ ಅರವತ್ತೈದು ರೂಪಾಯಿ, ಎಪ್ಪತ್ತೈದು ರೂಪಾಯಿ, ತೊಂಬತ್ತು ರೂಪಾಯಿ, ಟೀ ಕುಡಿಬೇಕಾದ್ರೆ ಇಪ್ಪತ್ತೈದು ರೂಪಾಯಿ, ಕಾಫಿ ಕುಡಿಬೇಕಾದ್ರೆ ಮೂವತ್ತು ರೂಪಾಯಿ, ಹೀಗೆ ನಾವು ಒಂದು ನೂರು ರೂಪಾಯಿ ಒಬ್ಬರಿಗೆ ಖರ್ಚಾಗುತ್ತೆ ಟಿಫಿನ್ ಮಾಡೋಕ್ಕೆ. ಆದರೆ ಈ ಚೌಳಿ ಗಣೇಶ್ವರ ಅವಧೂತರ ಮಹಾರಾಜರ ಮಹಾದ್ವಾರದ ಒಳಗಡೆ ಹೋಗ್ತಕ್ಕಂಥ ರಸ್ತೆ ಇಲ್ಲಿರ್ತಕ್ಕಂಥದ್ದು ದೇವಬಾ ಟೀ ಟಿಫಿನ್ ಸೆಂಟರ್. ಇಲ್ಲಿ ದೇವಬಾ ಟಿಫಿನ್ ಸೆಂಟರಲ್ಲಿ ಕೇವಲ ಇಪ್ಪತ್ತು ರೂಪಾಯಿಗೆ ಇಡ್ಲಿ ವಡ, ಇಪ್ಪತ್ತು ರೂಪಾಯಿಗೆ ದೋಸೆ, ಇಪ್ಪತ್ತು ರೂಪಾಯಿಗೆ ಮೈಸೂರು ವಡೆ, ಇಪ್ಪತ್ತು ರೂಪಾಯಿಗೆ ಟಿಫಿನ್, ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಇಪ್ಪತ್ತು, ಕೇವಲ ಇಪ್ಪತ್ತು ರೂಪಾಯಿದಲ್ಲಿ ಟಿಫಿನ್ ಕೊಡ್ತಕ್ಕಂಥದ್ದು ಉದ್ದೇಶವಾಗಿರ್ತಕ್ಕಂಥದ್ದು. ವಿಶೇಷವಾಗಿದೆ ಅಂದರೆ ಈ ಬಡ ಮಕ್ಕಳು ಇರ್ತಾರೆ, ಕಾರ್ಮಿಕರು ಇರ್ತಾರೆ. ನೌಬಾದ್ ಕೈಗಾರಿಕಾ ಪ್ರದೇಶದಲ್ಲಿ, ಕೋಲಾರ ಕೈಗಾರಿಕಾ ಪ್ರದೇಶದಂಥ ಕಾರ್ಮಿಕರು ನೌಬಾದ್ ಬಳಿ ನೆಲೆಸಿರ್ತಕ್ಕಂಥ ಕಾರ್ಮಿಕರಿಗೆ ಉತ್ತಮವಾಗಲಿ ಅಂತಕ್ಕಂಥದ್ದು. ಬಡ ಮಕ್ಕಳಿಗೆ, ಶಾಲೆ ಹೋಗ್ತಕ್ಕಂಥ ಮಕ್ಕಳಿಗೆ, ಕಾಲೇಜ್ ಹೋಗ್ತಕ್ಕಂಥ ಮಕ್ಕಳಿಗೆ ಇಪ್ಪತ್ತು ರೂಪಾಯಿನಲ್ಲೇ ಟಿಫಿನ್ ಕೊಡ್ತಕ್ಕಂಥ ಈ ಭಾಲ್ಕಿ ತಾಲೂಕಿನ ಕೊಟಗೇಳವಾಡಿ ಗ್ರಾಮದ ಈ ಇಬ್ಬರು ಸಹೋದರರು ಮಾಡ್ತಾ ಇದ್ದಾರೆ. ಒಂದು ಕುಟುಂಬದ ಸಹೋದರರು ಮಾಡ್ತಾ ಇದ್ದಾರೆ. ಕೇವಲ ಇಪ್ಪತ್ತು ರೂಪಾಯಿಗೆ ಟಿಫಿನ್ ಕೊಡ್ತಾ ಇದ್ದಾರೆ. ಇದು ಅವರಿಗೆ ಆ, ಅತ್ಯಂತ ಧನ್ಯವಾದ ಹೇಳ್ತಕ್ಕಂಥದ್ದು. ವಿಶೇಷವಾಗಿ ಪ್ರತಿಯೊಂದು ಕಡೆ ಈ ಥರ ಮಾಡಿದ್ದಾದರೆ ಬಡವರಿಗೆ, ಬಡ ಮಕ್ಕಳಿಗೆ, ಕೂಲಿ ಕಾರ್ಮಿಕರಿಗೆ ಅತ್ಯಂತ ಉಪಯುಕ್ತ ಆಗ್ತಕ್ಕಂಥ ಮಾತನ್ನು ಕೂಡ ಹೇಳ್ತೀವಿ. ಬನ್ನಿ ನೋಡ್ಕೊಂಡು ಬರೋಣ ಹೇಗಿದೆ ಇಪ್ಪತ್ತು ರೂಪಾಯಿ ಟಿಫಿನ್.
ಹೌದು ಸರ್.
ಎಷ್ಟು ದಿವಸ ಆಯಿತು ಇಲ್ಲಿ ನೀವು ದೇವಬಾ ಟಿಫಿನ್ ಸೆಂಟರ್ ಹಾಕಿದ್ರಿ ಇಲ್ಲಿ ನೋವಾದ ಬಳಿ?
ಅಯ್ಯೋ, ನಾಲ್ಕು ವರ್ಷ ಆಯ್ತು ಸರ್.
ನಾಲ್ಕು ವರ್ಷ ಆಯಿತು.
ಹೌದು ಸರ್.
ಇದು ಎಲ್ಲ ಬೇರೆ ಕಡೆ ಎಲ್ಲ ರೇಟ್ ಜಾಸ್ತಿ ಇದೆ, ಇಪ್ಪತ್ತು ರೂಪಾಯಿದಲ್ಲಿ ತಾವು ಹ್ಯಾಕೆ ಕೊಡ್ಲಿಕ್ಕೆ ಸಾಧ್ಯ ಅದ ಇಡ್ಲಿ ವಡ?
ಸರ್, ನಾವೇನಂದ್ರೆ ಇಲ್ಲಿ ಸ್ಕೂಲ್ ಕಾಲೇಜಲ್ಲಿ ಇದೆ ಸರ್, ಬಡ ಮಕ್ಕಳಿಗೋಸ್ಕರ ಸರ್.
ಹಾಂ
ಮತ್ತು ಮೇಲೆ ಸರ್ ಸ್ವಲ್ಪ ಗ- ಬಡ ಜನಗಳಿದ್ದಾರೆ ಸರ್.
ಹಾಂ
ಅದಕ್ಕೋಸ್ಕರ ನಮ್ಮ ಓನರು ಟ್ವೆಂಟಿ ರುಪೀಸ್ ಮಾಡಿಬಿಟ್ಟಾರೆ ಸರ್.
ಟ್ವೆಂಟಿ ರುಪೀಸ್ ಮಾಡಿದ್ರು.
ಎಲ್ಲರಿಗೆ ಸವಲತ್ತಾಗಲಿ, ನಮಗೂ ಸಾಕು, ನಮಗೇನು ನಾವು.
ಹಾಂ, ಎಲ್ಲ ಲೇಬರ್ ಜಾಸ್ತಿ ಇರ್ತಾರಲ್ಲ ಇಂಡಸ್ಟ್ರಿ ಏರಿಯಾದವರೆಲ್ಲ.
ಹೌದು ಸರ್, ಎಲ್ಲ ಇಂಡಸ್ಟ್ರಿಯಲ್ ಏರಿಯಾ, ಇಲ್ಲಿ ಕೆಲಸ ಮಾಡ್ರು ಕಾಲೇಜ್ ಹುಡುಗರು.
ಇಪ್ಪತ್ತು ರೂಪಾಯಿಗೆ ಇಡ್ಲಿ ವಡ ಕೊಡ್ತೀರಿ. ಇಪ್ಪತ್ತು ರೂಪಾಯಿ ಏನೇನು ಕೊಡ್ತೀರಿ?
ಹಾಂ ಸರ್, ಎಲ್ಲರಿಗೂ ಸರ್. ಇಪ್ಪತ್ತು ರೂಪಾಯಿ ಸರ್, ನಾಲ್ಕು ಇಟ್ ನಾಲ್ಕು ಪೀಸ್ ಇಡ್ಲಿ ಬರ್ತದೆ ಸರ್.
ಹಾಂ ಹಾಂ
ಇಪ್ಪತ್ತು ರೂಪಾಯಿಗೆ ಎರಡು ಪೀಸ್ ವಡ ಬರ್ತದೆ ಸರ್. ಇಪ್ಪತ್ತು ರೂಪಾಯಿ ಸರ್ ನಾಲ್ಕು ಪೀಸ್ ಬೋಂಡ ಬರುತ್ತೆ ಸರ್.
ಹಾಂ
ಇಪ್ಪತ್ತು ರೂಪಾಯಿ ಒಂದು ದೋಸೆನೂ ಬರುತ್ತೆ ಸರ್.
ಹಾಂ, ಎಲ್ಲ ಪಾಟಿ ಸೂಪರ್ ಆಗಿದೆ.
ಎಲ್ಲ ಕ್ವಾಲಿಟಿ ಸೂಪರ್ ಆಗಿದೆ ಸರ್. ಹೌದು ಸರ್.
ಅಂದ್ರೆ ಯಾವುದು ಟಿಫಿನ್ ತೊಗೊಂಡ್ರು ಇಪ್ಪತ್ತು ರೂಪಾಯಿ.
ಹಾಂ, ಇಪ್ಪತ್ತು ರೂಪಾಯಿ ಏನೇ ತಗೋರಿ ಸರ್.
ಬೆಳಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಇರುತ್ತೆ?
ಸರ್, ಆರು ಗಂಟೆಯಿಂದ ಸರ್ ಮಧ್ಯಾಹ್ನ ಒಂದು ಗಂಟೆವರೆಗೆ ಸರ್.
ಆರು ಗಂಟೆ ಮತ್ತೆ ಒಂದು ಗಂಟೆವರೆಗೆ.
ಹೌದು ಸರ್.
ಎಷ್ಟು ಜನ ಕೆಲಸ ಮಾಡ್ತಾರೆ ಇಲ್ಲಿ?
ಸರ್, ಇಲ್ಲಿ ಏಳು ಜನ ಮಾಡ್ತಾರೆ ಸರ್.
ಏಳು ಜನ ಕೆಲಸ ಮಾಡ್ತಾರೆ.
ಹೌದು ಸರ್.
ತಮ್ಮ ಹೆಸರೇನು?
ವಿಲಾಸ್ ಅಂತ ಸರ್. ನಮ್ಮ ಓನರ್ ಸರ್ ಅವರು.
ಹಾಂ ಹಾಂ ಹಾಂ.
ಇವ್ರು ನಮ್ಮ ಓನರ್ ಸರ್.
ನಾಲ್ಕು ನಾವು ಮನೆ ಎಲ್ಲರೂ ಮನೆದವ್ರೆ ಕೆಲಸ ಮಾಡ್ತೀವಿ ಸರ್.
ನಮಸ್ಕಾರ.
नमस्कार.
ಏನು ಹಿಂದಿ ಮಾತಾಡ್ತೀರಿ, ಕನ್ನಡ?
हिंदी सर.
हिंदी. ये बीस रुपए कैसा आप एडजस्ट हो रहा है आपको? बीस रुपए में डोसा देते, इडली वड़ा देते।
अरे थोड़ा अब पहले चार साल से वो रेट पे चला रहे. स्कूल था उधर, स्कूल से इधर आए हम.
हाँ, कौन से स्कूल था?
और डायमंड कॉलेज के पास.
डायमंड कॉलेज में बीस रुपए में नाश्ता देते थे उधर?
हाँ, उधर देते थे, वो रेट इधर है.
ये बीस रुपए में डोसा और इडली वड़ा सब देते, उसको एडजस्टमेंट होता है और पेमेंट जगह किराए सभी.
होता हम घर.
हाँ.
होता सर, अब हम घर के करने वाले हैं, थोड़ा बहुत एडजस्ट कर लेते हाँ, अब एडजस्ट कर लेते समझो.
हाँ, पूरे लोग घर के हैं. हाँ,
सब लोग खाना वैसा किसी को परवड़ता, किसी को नहीं परवड़ता. तीस रुपए, चालीस रुपए थोड़ा करना पड़ता सर.
इतना कम रुपए में कैसे सेवा कर रहे हैं, कैसा बर्दाश्त हो रहा है? प- पैसा तो ज्यादा नहीं कमा सकते ना.
थोड़े जन खाने का कैपेसिटी नहीं रहता, वो हिसाब से थोड़ा लोग खाना लेडीज, हाँ, वो हिसाब से हम नहीं कर रहे सर.
हाँ, गरीब लोग रहते हैं। आपका नाम क्या है?
नितिन सर,
कौन सा गांव?
भालकी तालुका, पोटगावाड़ी सर.
कोटगड़वाड़ी. आपका नाम क्या है?
सचिन.
सचिन, कोटगड़वाड़ी.
हमारे बड़े भाई,
दोनों भाई हैं हम.
दोनों भाई भाई है. कितने भाई लोग आप?
दो भाई जो है, पिताजी है.
हम दो भाई हैं, हमारे पापा रहते हैं.
पापा भी रहते. Thank you. ಹಾ, ನೀವು ಕೂಡ ಇಪ್ಪತ್ತು ರೂಪಾಯಿನಲ್ಲಿ ಟಿಫಿನ್ ಮಾಡ್ಬೋದು, ಇಡ್ಲಿ ವಡ ಮಾಡ್ಬೋದು, ದೋಸೆ ನಾಷ್ಟ ಮಾಡ್ಬೋದು, ವಿಶೇಷವಾಗಿ ಮೈಸೂರು ವಡೆ ನಾಷ್ಟ ಮಾಡ್ಬೋದು, ಟಿಫಿನ್ ಮಾಡ್ಬೋದು ಇಪ್ಪತ್ತು ರೂಪಾಯಿನಲ್ಲಿ, ಕೇವಲ ಇಪ್ಪತ್ತು ರೂಪಾಯಿ. ಹಾ, ಮತ್ತೇಕೆ ತಡವೇಕೆ? ಇಪ್ಪತ್ತು ರೂಪಾಯಿನಲ್ಲಿ ನಾಷ್ಟ ನೀವು ಮಾಡಿ ಬನ್ನಿ. ನಮಸ್ಕಾರ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.